ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮಹೇಶ್ ತಿಮರೋಡಿ ಅವರೇ, ಸ್ಪಷ್ಟಪಡಿಸಿ, ಆತ ನಪುಂಸಕನ ಇಲ್ಲ ಕಾಮುಕನ ಸ್ಪಷ್ಟಪಡಿಸಿ. ಇವತ್ತು ನಮ್ಮ ಪ್ರಗತಿಪರರೆಲ್ಲ ಸ್ವಂತ ಸಿಟ್ಟಿನಿಂದ ಬೀದಿ ಇಳಿಲಿಕ್ಕೆ, ಮಾತಾಡಲಿಕ್ಕೆ ಒಬ್ಬ ಮುಸಲ್ಮಾನ್ನೇ ಪ್ರಚೋದನೆ ಮಾಡಬೇಕಾಯ್ತು. ಯಾವ ಹಿಂದೂಗಳ ಮೇಲೆ ದಾಳಿ ದಾಳಿ ಅಂತ ಇದ್ರ, ಆ ಹಿಂದೂ ದೇವರು ಅಥವಾ ಮಂಜುನಾಥ ಜೀತಕ್ಕೊಳಪಟ್ಟಿದ್ದಾನೆ, ಮಂಜುನಾಥ ಯಾರ ಕಪಿಮುಷ್ಟಿಲಿದ್ದಾನೆ, ಅದ್ರ ಬಗ್ಗೆ ಮಾತಾಡಿ. ಮತ್ತೆ ಅಲ್ಲಿಯ ಸಾವಿರಾರು ಕುಟುಂಬಗಳು ಭೂಮಿ ಕಳ್ಕೊಂಡವರು, ಅತಂತ್ರ ಆದವರು, ಅವರೆಲ್ಲ ನಕ್ಸಲೇಟ್ಗಳಂತೆ. ಅವ್ರ ಹೆಂಗೆ ನಕ್ಸಲೇಟ್ ಆಗ್ಬಿಡ್ತಾರೆ? ಬಡ್ಡಿ ದಂಧೆಗೆ ಬಲಿಯಾದಂಥವ್ರು, ಜೀವ ಕಳ್ಕೊಂಡಂಥವ್ರು, ಮನೆಮಾರುಗಳನ್ನು ಕಳ್ಕೊಂಡಂಥವ್ರು, ಆಡುಕುರಿಗಳನ್ನು ಕಳ್ಕೊಂಡಂಥವ್ರು, ಇವರು ಮತಾಂತರಿಗಳಂತೆ. ಇದು ಇವರ ಹಿಂದೂ ಪ್ರೇಮ. ಇದು ನೋಡಿ ಇವ್ರ ಹಿಂದೂ ಪ್ರೇಮ. ನಿಮ್ಗೆ ಗೊತ್ತಾಗ್ತದೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಧರ್ಮಸ್ಥಳದ ಸೌಜನ್ಯ ಗೌಡ ವಿಚಾರದಲ್ಲಿ ಈ ನಾಯಿಗಳು ಸ್ಟಾರ್ಟ್ ಆಗ್ತಾ ಬರ್ತಾ ಇದ್ದಾವೆ ಬೊಗಳಕ್ಕೆ. ಅಲ್ಲಿ ಬಿಸ್ಕೆಟ್ ಎಸ್ತಿಲ್ಲ ಅಷ್ಟೇ, ಅಲ್ಲಿಂದ ಬಿಸ್ಕೆಟ್ ಎಟ್ಟ ತಕ್ಷಣ ಬೊಗಳ್ತೇವೆ ಅಂತ ನಾನು ಹೇಳಿದ್ದೆ. ಈ ಹೊಸ ನಾಯಿಗಳು ಬಂದು ಫಸ್ಟ್ ಟ್ರಯಲ್ಗೋ ಏನೋ ಗೊತ್ತಿಲ್ಲ, ಬೇರೆ ನಾಯಿಗಳು ಬಂದಿದ್ದಾವೆ. ಇವೆಲ್ಲ ಕುತ್ಕೊಂಡು ಅವನೊಬ್ಬ ಪುಂಗ್ಲಿ ಇದ್ದಾನಲ್ಲ, ಪುಂಗ್ರಾಜ, ಅದೆಲ್ಲ ಮಂಗಳೂರು ಆ ಕಡೆ ಎಲ್ಲ ಭಾಷಣ ಬಿಕ್ಕೊಂಡು ದೊಡ್ಡ ಮಟ್ಟದಲ್ಲಿ, ಅಯ್ಯೋ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರ, ಲಕ್ಷಾಂತರ ಜನ ಬರುವ ಹಿಂದೂ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿ ಆಗ್ತಾ ಇದೆ, ಆದ್ರೂ ಮುಸಲ್ಮಾನರು ದಾಳಿ ಮಾಡ್ತಾವ್ರೆ, ಸುಮ್ಮನೆ ಇದಿರಲ್ಲ, ಏನ್ ಮಾಡ್ಬೇಕಾಯ್ತು, ಏನ್ ದಾಳಿ ಮಾಡ್ತಾವ್ರೆ, ಸುಮ್ಮನೆ ಇದಿರಲ್ಲ ಅಂತೇಳಿ ಮುಸಲ್ಮಾನರು ಮುಸಲ್ಮಾನರು ದಾಳಿ ಮಾಡ್ತಾವ್ರೆ, ಇಡೀ ದೇಶಾದ್ಯಂತ ಮಾನ ಹರಾಜಾಗ್ತಾ ಇದೆ. ಅಂದ್ರೆ ನೀವು ಯಾಕಿನ್ನೂ ದೊಣ್ಣೆ ತಗೊಂಡಿಲ್ಲ, ಕಲ್ ತಗೊಂಡಿಲ್ಲ? ಎಷ್ಟು ಜನ ಜಾಸ್ತಿ ದೊಣ್ಣೆ ಕಲ್ ತಗೋತಾರೋ ನಂಗೆ ಅಷ್ಟು ಉಂಡಿ ತುಂಬ್ತಾ ಇದೆ ಅಂತ ಅರ್ಥ ಸಾಹೇಬ್ರಿಗೆ ಅಲ್ವಾ ಹೇಳಿ ಬೊಬ್ಬೆ ಶುರು ಮಾಡಿದ್ದಾನೆ. ಯಾಕಪ್ಪ ಸೌಜನ್ಯ ಹಿಂದೂ ಆಗಿರ್ಲಿಲ್ವಾ? ಸೌಜನ್ಯ ಗೌಡ, ಗೌಡ್ರು ಹಿಂದೂ ಅಲ್ಲ ಹಂಗಾರೆ? ಸೌಜನ್ಯ ಗೌಡ ಅನ್ನೋ ಹುಡುಗಿ ಹಿಂದೂ ಆಗಿರ್ಲಿಲ್ವಾ? ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ವಾ ನಿಮ್ಗೆ ಯಾವತ್ತು? ಈಗ ಓಡ್ ಬಂದ್ಬಿಟ್ಟಿಲ್ಲ, ಏನ್ ದಾಳಿ ಆಗಿದೆ? ಇವ್ನು ಹೇಳ್ತಾನೆ ಹಿಂದೂ ಶ್ರದ್ಧಾ ಕೇಂದ್ರ ದಾಳಿ ಆಗ್ತಾ ಇದೆ ಅಂತ. ಅಯ್ಯ ಮಂಗೆ, ಅಲ್ಲಿ ಮಂಜುನಾಥನೇ ಕುತ್ಕೊಂಡು ಜೀತಕ್ಕೊಳಪಟ್ಟವನಲ್ಲ, ಮಂಜುನಾಥನ್ಗೆ ಕೈ ಕಾಲಿಗೆ ಚೈನ್ ಹಾಕ್ಬಿಟ್ಟು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ರಬೇಕಷ್ಟೇ ನೀನು ಅಂತೇಳಿ ಕಟ್ಟಾಕ್ಬಿಟ್ಕೊಂಡಿರಲ್ಲ. ಅವ್ನು ಕುಂತಿರೋ ಜಾಗನೇ ಬುಡನೇ ಅವನದಲ್ಲ, ಹಿಂದೂಗಳದಲ್ಲ ಅದು. ಯಾವ ಹಿಂದೂ ಹಿಂದೂ ಅಂತ ಬಡ್ಕೋತಾ ಇದೆಯಲ್ಲಪ್ಪ, ಮಂಜುನಾಥ ಕುತ್ಕೊಂಡವನಲ್ಲ, ಆ ಬುಡನೇ ಹಿಂದೂಗಳದಲ್ಲ. ಅದಕ್ಕೆ ಹೇಳಿದ್ದು ಮಂಜುನಾಥನ ಕೈಕಾಲು ಕಟ್ಟೆ ಹಾಕಿ ಜೀತಕ್ಕೆ ಇಟ್ಕೊಂಡು ದುಡಿಸ್ಕೋತಾ ಇದಾರಲ್ಲಿ, ದೊಡ್ಡ ಮಟ್ಟದಲ್ಲಿ ದುಡಿಸ್ಕೋತಾ ಇದಾರೆ. ಅದ್ರ ಬಗ್ಗೆ ಮಾತಾಡಿ ನಿಂಗೆ ಧೈರ್ಯ ಇದ್ರೆ. ಮತ್ತೆ ಏನು ಮಹೇಶ್ ತಿಮರೋಡಿ ಅವರೇ, ನೀವು ಹೇಳಿದ್ರಲ್ಲ, ಅವ್ನು ಮಾತಾಡಿದ ತಕ್ಷಣ ಕೌಂಟರ್ ಕೊಡ್ತೀರಾ ನೀವು, ಇವ್ನು ಯಾವನ ಹುಚ್ಚನಾಯಿ ಬರ್ತಾ ಇದ್ದಾನೆ, ಅಯೋಗ್ಯ ಪಾಪಿಗಳಿವ್ರು, ಅದೇ ನಿಮ್ದೇ ಡೈಲಾಗ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಈ ಕ್ಷಣಕ್ಕೂ ನಾನು ಹೇಳ್ತೀನಿ, ಸೌಜನ್ಯ ಗೌಡಳ ಕೇಸ್ ಏನಾದರೂ ಸ್ವಲ್ಪ ಜೀವಂತವಾಗಿದ್ರೆ, ಗಟ್ಟಿಯಾಗಿ ನಿಂತಿದ್ರೆ ಅದು ತುಂಬಾ ಬದ್ಧತೆಯಿಂದ ಮಹೇಶ್ ತಿಮರೋಡಿ ಅವರೇ ಗಟ್ಟಿ ಧ್ವನಿ ಎತ್ತಾರೆ. ಅದ್ರ ಎರಡನೇ ಮಾತೇ ಇಲ್ಲ. ಯಾವ ಒಕ್ಕಲಿಗರ ಸಂಘ ಇರ್ಬೋದು, ಒಕ್ಕಲಿಗರ ಮಠಗಳಿರ್ಬೋದು, ಯಾರು ಮಾತಾಡ್ತಾ ಇಲ್ಲ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ, ನಾನು ಹೇಳ್ತೀನಿ ನೆಕ್ಸ್ಟು. ಈ ವಿಚಾರದಲ್ಲಿ ಇವತ್ತು ತಿಮರೋಡಿಯವರು ನಾವು ಅನ್ಕೊಂಡಿದ್ವಿ ಇವರೆಲ್ಲ 80ರ ದಶಕದಿಂದ ಹಿಂದುತ್ವದ ನಾಯಕರು, ಆ ಭಾಗದಲ್ಲಿ ಹಿಂದುತ್ವವನ್ನು ಕಟ್ಟಿ ಬೆಳೆಸ್ತವ್ರು ಅಂತ ನಾವು ಅನ್ಕೊಂಡಿದ್ವಿ. ಈ ಒಂದು ಸೂಲಿಬೆಲೆ ಹೇಳ್ತಾವನೆ ನಿಮ್ಗೆ, ಇಲ್ಲ ನೀವೆಲ್ಲ ಸಾಬ್ರು ಅಂತ ಹೇಳ್ತಾವ. ಸಾಬ್ರು ಅವ್ನು ಹೇಳಿದ್ನಲ್ಲ, ದಾಳಿ ಮಾಡ್ತವ್ರು ಯಾರು? ಈಗ ಇದು ಈ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದರು ತಿಮ್ರೋಡಿಯವರು, ತಿಮ್ರೋಡಿಯರ ಅನುಯಾಯಿಗಳು ಮತ್ತೆ ಗಿರೀಶ್ ಮಟ್ಟಣ್ಣನವರೆಲ್ಲ. ಇವರಿಗೆ ಹೇಳ್ತಾವನೆ ಸಾಬ್ರು ಬಂದು ದಾಳಿ ಮಾಡ್ತಾವ್ರೆ, ಅಥವಾ ಇವರು ಮಾಮೂಲಿ ಇವ್ರ ಛಲಗಳೆಲ್ಲ ಮಾತಾಡ್ತಾರಲ್ಲ, ಈ ತರ ನಮ್ಮ ತರ ಸ್ವಲ್ಪ ಸೌಹಾರ್ದತೆ ಪ್ರಗತಿಪರತೆ ಮಾತಾಡೋರಿಗೆ ಇವರೆಲ್ಲ ಸಾಬ್ರು ಕೊಡ್ತಾರೋ ಅಂತ ಅರ್ಥದಲ್ಲಿ ಮಾತಾಡ್ತಾರಲ್ಲ, ಬಹುಶಃ ತಿಮ್ರೋಡಿಯವರು ಅದೇ ಅರ್ಥದಲ್ಲಿ ಹೇಳ್ತಾವ ಇವನು, ಅದೇ ಅರ್ಥದಲ್ಲಿ. ಆದ್ರೆ ತಿಮ್ರೋಡಿಯವರು ನೀವು ಹೇಳ್ತೀರಾ ಆತ ನಪುಂಸಕ, ಪ್ರಚಾರಕರ ಮನೆಗೆ ಹೋದ್ರೆ ಬೆಳಿಗ್ಗೆ ಅವ್ರ ಹೆಂಡತಿನೇ ಇರಲ್ಲ ಅಂತ. ಇದು ಸ್ಪಷ್ಟಪಡಿಸಿ, ನಪುಂಸಕನ ಕಾಮಾಂಧನ ಒಂದು. ಎರಡನೇದಾಗಿ ಇಲ್ಲಿ ಸೌಜನ್ಯ ಮಾತ್ರ ಹೆಣ್ಮಗಳ, ಅವ್ರ್ಯಾರು ಹೆಣ್ಮಕ್ಳಲ್ವಾ? ಹೆಣ್ಮಕ್ಳಲ್ವಾ? ನಿಮಗೆ ಗೊತ್ತಿತ್ತಾನೆ? ನೀವೇ ಹೇಳ್ತಿರಲ್ಲ 10 ವರ್ಷದಿಂದ ಬಂದ ದುಡ್ಡು ಇಸ್ಕೊಂಡ, ಅವ್ನು ಯಾರೋ ಅವ್ನು ಹೇಳ್ತಾರಲ್ಲ ಏನೋ ಶ್ರೀಕರ ಪ್ರಭು ಅಂತ ಯಾರ ಜೊತೆ ಬಂದ ದುಡ್ಡು ಕೊಟ್ಟೆ ನಾನು ಅಂತ ಹೇಳ್ತಿರಲ್ಲ, ನೀವ್ ಯಾಕೆ ಶಿಷ್ಯ ಸುಮ್ಮನಿದ್ರಿ? ಇವನ್ ಪುರಾಣ ಗೊತ್ತು ಅಂತ ಹೇಳ್ತಿರಲ್ಲ, ಪುರಾಣ ಗೊತ್ತಿದ್ದು ಯಾಕೆ ಸುಮ್ಮನಿದ್ರಿ? ಭಯನ ನಿಮ್ಗೆ ಮಾತಾಡಕ್ ಅವನ ಬಗ್ಗೆ? ನಿಮ್ಮ ಅನುಯಾಯಿಗಳಿಗೆ ನಿಮ್ಮ ಶಿಷ್ಯಂದ್ರಿಗೆ ಭಯನಾ? ನೀವೇ ಹೇಳ್ತಾ ಇದ್ರಲ್ಲ ಅವನ ಬಗ್ಗೆ ಗೊತ್ತು, ಪ್ರಚಾರಕರ ಮನೆಗೆ ಹೋದ್ರೆ ಅವ್ರ ಹೆಂಡ್ತಿನೇ ಇರಲ್ಲ ಅಂದ್ರೆ ಏನ್ ಅರ್ಥ ಇದು? ಏನರ್ಥ? ದೊಡ್ಡ ಮಟ್ಟ ಸ್ಪಷ್ಟಪಡಿಸ್ಬೇಕಲ್ಲ, ನಿಮ್ಗೆ ತಾನೇ ಗೊತ್ತಿರೋದು ವಿಚಾರ, ನಿಮ್ಗೇನಕ್ಕೆ ನಿಮ್ಮ ಅನುಯಾಯಿಗಳಿಗೆ ಭಯನೇನಾದ್ರು? ಅವನು ಇಂಡೈರೆಕ್ಟಾಗಿ ನಿಮ್ಮ ಮುಂದೆ ಹೇಳ್ತಾ ಇರೋದು ಸಾಬ್ರು ಅಂತ ಹೇಳ್ತಾ ಇದ್ದಾನೆ ಅವನು, ಸಾಬ್ರು ದಾಳಿ ಮಾಡ್ತಾವ್ರಿ. ನಾವು ಅನ್ಕೊಂಡಿದ್ವಿ ಇಲ್ಲ ನೀವು ಆವಾಗ್ಲಿಂದ ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿದವರು ಅಂತ ಹೇಳ್ಬಿಟ್ಟು. ಅಂದರೆ ಇವನ ಕಚ್ಚೆ ಪುರಾಣ ಗೊತ್ತಾಗ್ಲಿಕ್ಕೆ ಅಥವಾ ನಪುಂಸಕನೋ ಕಚ್ಚನೋ ಮತ್ತೊಂದೋ ಗೊತ್ತಿಲ್ಲ ನನಗೆ, ಇವನು ಬಣ್ಣ ಬಯಲಾಕು ಸಹ ಪಾಪ ಸೌಜನ್ಯ ಅಂತಲೇ ಬರ್ಬೇಕಾಯ್ತಲ್ವಾ? ಸೌಜನ್ಯ ನೀವೇ ಹೇಳಿ, ಸೌಜನ್ಯ ದೇವಿ, ಸೌಜನ್ಯ ದೇವಿನೇ ಬರ್ಬೇಕಾಯ್ತಾ? ಇಷ್ಟು ದಿವಸ ಮಾತಾಡಲಿಲ್ವ ನೀವು? ಇರಲಿ, ನಾನು ಅದೇ ಹೇಳೋದು, ಈ ಕ್ಷಣಕ್ಕೂ ಹೇಳ್ತೀನಿ. ತಿಮ್ರೋಡಿಯವರೇ ಇವತ್ತು ಸೌಜನ್ಯ ಪರವಾಗಿ ಗಟ್ಟಿಯಾಗಿ ನಿಂತಿರೋದು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಮತ್ತು ನಾನು ಆವಾಗಲೇ ಹೇಳಿದ್ರೆ ನಮ್ಮ ಪ್ರಗತಿಪರರು ಸ್ವಂತ ಸಿಟ್ಟಿಂದ ಈಗ ಎದ್ದಿದ್ದಾರೆ, ಅದನ್ನು ಪ್ರಚೋದನೆ ಮಾಡೋಕೆ ಒಬ್ಬ ಮುಸಲ್ಮಾನ್ ಬೇಕಾಯಿತು. ಮತ್ತು ಇವನು ಹೇಳ್ತಾನಲ್ಲ, ಮುಸಲ್ಮಾನರು ದಾಳಿ ಮಾಡಿದ್ರು ಹಿಂದೂ ಶ್ರದ್ಧಾ ಕೇಂದ್ರ, ಹಿಂದೂ ಶ್ರದ್ಧಾ ಕೇಂದ್ರ ಅಂತ ಮಂಜುನಾಥನ್ನೇ ಕಟ್ಟಾಕೊಂಡು ಅದ್ರಲ್ಲಿ ಸಾವಿರಾರು ಎಕರೆನ ಬಡಬಗ್ರ ಭೂಮಿಯೆಲ್ಲ ಲೂಟಿ ಹೊಡಿತಾವ್ರಲ್ಲಪ್ಪ ಸುತ್ತಮುತ್ತ, ಅವ್ರು ಹಂಗಾರೆ ನಕ್ಸಲೇಟಾ? ಹಿಂದೂಗಳಲ್ವಾ? ನಕ್ಸಲೇಟ್ ಏನಪ್ಪ ನಿನ್ನ ದೃಷ್ಟಿಯಲ್ಲಿ? ನಾಚಿಕೆಟ್ಟವನೇ. ಮತ್ತೆ ಮತಾಂತರಿಗಳಂತೆ, ಯಾವ ಮತಾಂತರಿಗಳು? ಬಡ್ಡಿ ದಂಧಲ್ಲಿ ಕಣ್ಣಲ್ಲಿ ನೀರಾಗ್ತಾವ್ರಲ್ಲ, ಆತ್ಮಹತ್ಯೆ ಮಾಡ್ಕೊತಾವ್ರ, ಸುಸೈಡ್ ಮಾಡ್ಕೊಂಡು ಸಾಯ್ತಾವ್ರಲ್ಲೆಲ್ಲ, ಮನೆ ಬಿಟ್ಟು ಓಡೋಗ್ತಾರಲ್ಲ ಇವ್ರಿಗೆ ಎದುರ್ಕೊಂಡು, ಕುರಿಗಳು, ದನಗಳು, ಎಮ್ಮೆಗಳು ಹಿಡ್ಕೊಂಡು ಹೋಗ್ತಾವ್ರಲ್ಲ, ಇವ್ರು ಯಾರು? ಇವ್ರು ಮತಾಂತರಗೊಂಡವ್ರಾ? ಇದ್ರ ಬಗ್ಗೆ ಮಾತಾಡಕ್ಕಾಗಲ್ವಾ? ಅವನು ಯಾವನ ಅಯೋಗ್ಯ ಗಿಳಿ ಕೂತ್ಕೊಂಡು ಕತೆ ಹೊಡಿತಾನೆ. ಸತ್ಯ ಶೋಧನೆ ಅಂತ ಹೆಸರು ಬೇರೆ ಅಂತದ್ದು. ನಿಮ್ ಪುಡ್ಗೋಸಿ ಸತ್ಯ ಶೋಧನೆ, ಯಾವ ಸತ್ಯ ಶೋಧನೆ ಮಾಡ್ತಾ ಇದ್ರಿ ನೀವು? ಅಲ್ಲ, ಎಷ್ಟು ಅಯೋಗ್ಯ ಥರ ಇವ್ರು ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ, ಅವ್ರವ್ರ ಅಪ್ತಿರ್ ಮಾಡಿದಂಥ ಕರ್ಮಗಳನ್ನ, ಅಸಹ್ಯಗಳನ್ನ ಕೆಲವು ಮಕ್ಳುಗಳು ಮಾಡ್ಕೊಳಲ್ವೇನೋ, ಅದಕ್ಕಿಂತ ಜೋರಾಗಿ ಇವರು ಸಮರ್ಥನೆಗಳಿದ್ರ ಅಂದ್ರೆ ನಿಮ್ಮ ಮೇಲೆ ಅನುಮಾನ ಬರ್ತಾ ಇದ್ದಾರೆ. ಸತ್ಯ ಶೋಧನೆ ಅಂತ ಎಲ್ಲದಕ್ಕೊಂದು ರೆಡಿಮೇಡ್. ಈ ತೇಜಸ್ವಿ ಒಂದು ಕತೆ ಇದೆ, ಕೃಷ್ಣೇಗೌಡರ ಆನೆ ಅಂತ. ಅಲ್ಲೊಬ್ಬ ಮೇಯರ್ ಇರ್ತಾನೆ, ಎಲ್ಲದಕ್ಕೊಂದು ರೆಡಿಮೇಡ್ ಉತ್ತರ ಕೊಡ್ತಾ ಇರ್ತಾನೆ. ಹಿಂಗೆ ಇವ್ರ ನಾಟಕಗಳೇನು, ಇವನು ಕೇಳದಂತೆ ಅವನು ಹೇಳದಂತೆ, ಎಲ್ಲನೂ ಕೇಳ್ತೀನಿ, ಅವ್ರನ್ನೂ ಕೇಳ್ತೀನಿ, ಒಡನಾಡಿಯವ್ರನ್ನೂ ಕೇಳ್ತೀನಿ, ತಿಮ್ರೋಡಿನೂ ಕೇಳ್ತೀನಿ, ಸತ್ಯ ಇರಬೇಕು. ಏನಂತ ಕೇಳ್ತೀಯ? ಇದೇ ನೋಟ್ ಬ್ಯಾನು ಮತ್ತೆ GST ಸಂದರ್ಭದಲ್ಲಿ ಬಾರಪ್ಪ ಚರ್ಚೆ ಮಾಡೋಣ ಅಂತೇಳಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೆನೆಟ್ ಹಾಲ್ನಲ್ಲಿ ಎರಡೆರಡು ದಿವಸ ನೀನು ಹೆಸರಾಕೊಂಡು ಕರೆದ್ರು, ನಿನ್ನ ಆಹ್ವಾನ ಕೊಟ್ಟು ಕಾರ್ಯಕ್ರಮ ಮಾಡಿದ್ರು. ಸುಳಿಲೇ ಇಲ್ಲ ನೀನು. ಮಕ ನೋಡಿ ಬಂದು ಚರ್ಚೆ ಮಾಡೋದನ್ನ. ನೀವು ಒನ್ ವೇಗಳಲ್ವಾ? ನೀವು ಒಂದ್ ಕಡೆ ಕುತ್ಕೊಂಡು ಭಾಷಣ ಹೊಡೆಯೋರು, ಪುಂಗರಲ್ವಾ ನೀವು? ಪುಂಗ್ತಾನಂತೆ. ಅಲ್ಲಿ ಇವಾಗ ಯಾವ್ದು ಎಲೆಕ್ಷನ್ಗಳಿಲ್ಲ, ಯಾವ್ದು ಕಮಾಯಿಗಳಾಗ್ಲಿಲ್ಲ, ಅದಕ್ಕೆ ಬಂದಿದ್ದೀಗ ಪ್ರಸಾದ ತಗೊಂಡು ಮತ್ತೊಂದು. ಇಷ್ಟು ಜನ ಅವನು ಯಾವನವನೇ ಅವನು ಯಾವನು ಗಿಳಿಯಾರ್ ಕೊತ್ತ ಹೇಳ್ತಾನಲ್ಲ, ಎಂತ ಕುತಂತ್ರಿ ಅಂದ್ರೆ ಆತ ಹೇಳ್ತಾ ಸತ್ಯ ಅಂತ ಸತ್ಯ ಶೋಧನೆ ಅಂತ ಹೊಂಟಿದ್ನಿ ಅಂತ ಹೇಳ್ಬಿಟ್ಟು ಈ ಕುತಂತ್ರಿಗಳ ಮಾತ್ರ ರೆಕಾರ್ಡ್ ಮಾಡ್ಕೊಳೋದು, ಇನ್ನೇನೋ ಮಾಡ್ಕೊಳೋದು, ತಗಲಾಕ್ಸಕ್ ಹೋಗೋದು. ಅಪ್ಪದಿರಿಗಿಂತ ಜಾಸ್ತಿ ಪ್ರೀತಿ ಇವ್ರ ಮೇಲೆ, ಇವ್ರನ್ನ ಬಚಾವ್ ಮಾಡ್ಬೇಕು ಅಂತ. ಅವನ ವಿಠಲ್ ಗೌಡನ ಹತ್ರ ಮಾತಾಡೋದು ರೆಕಾರ್ಡ್ ಮಾಡ್ಕೊಂಬಿಡೋದು. ಆತ ಹೇಳ್ತಾನೆ ಏನೋ, ಹೌದು ನಾವು 1 ಕೋಟಿ ಖರ್ಚಾಯ್ತು ಹೇಳ್ತಾರ್ರಿ, ಜನಸಾಮಾನ್ಯ ಹಂಗೆ ಇರ್ತಾನೆ ಪಾಪ, ಅವ್ರಿಗೆಲ್ಲ ಸಮಸ್ಯೆ ಇದ್ದವ್ರಿಗೆ ಯಾರಾದ್ರೂ ಬರ್ತಾರೇನೋ, ನೆರವಾಗ್ತಾರೇನೋ, ಈ ಮುಖಾಂತರ ನಮ್ಗೆ ನೆರವಾಗ್ಲಿ. ಹೌದು, ಒಬ್ಬ ಮಗಳು ಕಳ್ಕೊಂಡವ್ರು ಅವ್ರ ದುಃಖ ಅವ್ರಿಗೆ ಗೊತ್ತಿರುತ್ತೆ, ಅವ್ನು ಕೆಟ್ಟನೋ ಒಳ್ಳೆನೋ. ವೀರಪ್ಪನ್ಗೆ ಹೋಗಿ ಕೇಳಿ ಅವ್ರ ಮಗಳನ್ನ, ಅವ್ರ ಅಪ್ಪನೇ ದೊಡ್ಡನಾಗಿರ್ತಾನೆ, ಅರ್ಥ ಆಗ್ತದೆ. ವೀರಪ್ಪನ ತಾಯಿಗೆ ಕೇಳಿ, ಅವ್ನು ಒಳ್ಳೆನೇ ಆಗಿರ್ತಾನೆ. ಮಗಳು ಕಳ್ಕೊಂಡಿರ್ತಾನೆ, ಮಗಳು ಅವ್ರ ಕುಟುಂಬದ ಹೆಣ್ಮಗಳು ಕಳ್ಕೊಂಡಿದ್ದಾರೆ. ಅವ್ರು ದುಃಖದಲ್ಲಿ ಹೇಳ್ತಾರೆ, ಯಾರು ನೆರವಾಗ್ತಾರೇನೋ, ನಮಗೂ ಅನುಕೂಲ ಮಾಡ್ಕೊಡ್ತಾರೇನೋ, ಹೌದು ಕೋಟಿಗಟ್ಟಲೆ ಖರ್ಚಾಗಿದೆ ಅಂತ. ಅದನ್ನ ರೆಕಾರ್ಡ್ ಮಾಡ್ಕೊಳದಂತೆ, ರೆಕಾರ್ಡ್ ಮಾಡ್ಕೊಂಡು ತಂದು ಹಿಡ್ದಂತೆ. ಅದ್ಯಾವುದೋ ಬಾವಿಲಿ ವಾರಿಜ ಅವರು ಸತ್ರ ಅಂತೆ, ಅವ್ರನ್ನ ಫೋನ್ ಮಾಡಿ ಕೇಳದಂತೆ, ನಿಮ್ದೆಲ್ಲ ಪ್ಲಾನ್ ಅಂತ ಯಾವನಿಗೂ ಗೊತ್ತಾಗಲ್ಲ. ಏನು ಅಷ್ಟೊಂದು ಬಕ್ರಗಳ ಜನಗಳು, ಗೊತ್ತಾಗಲ್ಲ ನಿಮ್ಮ ಪ್ಲಾನ್ಗಳೇನು ಅಂತ. ಎಲ್ಲದಕ್ಕೂ ಒಂದೊಂದು ಉತ್ತರ. ಅಯ್ಯೋ ನಾವು ಈ ವಿಚಾರನ ಬಯಲು ಮಾಡಿದ್ರೆ ಇನ್ನೊಂದು ತರ್ತಾರೆ, ಇನ್ನೊಂದು ಸತ್ಯವಲ್ಲಿನೋ ಪ್ರೇಮವಲ್ಲಿನೋ ಏನೋ ತರ್ತಾರೆ. ನೀನ್ ಯಾಕಪ್ಪ ಸಮರ್ಥನೆಗೆ ಹೇಳ್ತೀಯ ಹಂಗಾದ್ರೆ? ನೀನ್ ಯಾವನಪ್ಪ ನೀನು? ಅವ್ರು ವಾರಸ್ತಾರನ ನಿನ್ಗೆ, ಅವ್ರ ಪ್ರಸಾದಗಳ ನೀವೆಲ್ಲ, ನೀವೇನು ಸಮರ್ಥನೆ ಮಾಡ್ಬೇಕು? ಏನು ಸಮರ್ಥನೆ ಮಾಡ್ತೀರಾ?
ಸತ್ಯ ಅಂತೆ, ಸತ್ಯ ಶೋಧನೆ ಅಂತೆ. ನೂರಾರಾಗಿದೆಯಲ್ಲಪ್ಪ ಅಲ್ಲಿ. ಸೌಜನ್ಯ ಪ್ರಕರಣ ಆಗೋದಕ್ಕಿಂತ ಮುಂಚೆ 400 500 ಬೆಳಕೆ ಬಂದಿದ್ದು, ಅದಾದ್ಮೇಲೆ ಹೆಂಗ್ ಕಮ್ಮಿ ಆಗ್ಬಿಡ್ತು? ಮತ್ತೆ ಏನಕ್ಕೆ ಕಮ್ಮಿ ಆಯ್ತಪ್ಪ? ಹೇಳ್ತಾರಲ್ಲ, ಅಯ್ಯೋ ಅಲ್ಲಿ ಎಂಥ ಮುಟ್ಟಾಳ ಥರ ಮಾತಾಡ್ತಾರೆ ಅಂದ್ರೆ, ಅಲ್ಲಿ ಧರ್ಮಸ್ಥಳ ಬಂದು ಸತ್ತೋಗ್ಬಿಟ್ರೆ ಪುಣ್ಯ ಬರುತ್ತೆ ಅಂತಲೋ ಮೋಕ್ಷ ಸಿಗುತ್ತೆ ಅಂತ ಸತ್ತೋಗ್ಬಿಡ್ತಾರೆ. ಹಂಗ ಬೇರೆ ಯಾವ ದೇವಸ್ಥಾನಗಳು ಶಕ್ತಿ ಇಲ್ಲ, ಅದೊಂದೇ ಅಂತನಾ? ಅಲ್ಲೆಲ್ಲಿ ಪುಣ್ಯ ಬರಲ್ಲ ಅಂತನಾ? ಜನಗಳೆಲ್ಲೂ ಹೋಗ್ತಾನೆ ಇಲ್ವ ಹಂಗಾದ್ರೆ? ಇಡೀ ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಬೇರೆ ಯಾವ ಹಿಂದೂ ದೇವಸ್ಥಾನ ಹತ್ರನೂ ಹೋಗ್ತಾ ಇಲ್ವಾ ಯಾರುವೇ? ಅಲ್ಲೇ ಹೋಗಿ ಸಾಯ್ತಾ ಇದಾರೆ ಹಂಗಾದ್ರೆ? ಯಾವ ಮುಖ ಹೊತ್ಕೊಂಡು ಹೇಳ್ತಿರ್ರಿ ಮೋಕ್ಷ ಸಿಗುತ್ತೆ ಅಂತ ಸಾಯ್ತಾರೆ ಅಂತ ಹೇಳ್ಬಿಟ್ಟು? ಸೌಜನ್ಯ ಪ್ರಕರಣ ಆದ್ಮೇಲೆ ಯಾಕೆ ಇದಕ್ಕಿದ್ದ ಕಮ್ಮಿ ಆಯ್ತು? ಅವಾಗ ಯಾರಿಗೂ ಮೋಕ್ಷ ಬೇಡವಾಗಿತ್ತಾ? ಅದಕ್ಕೆ ಹೇಳಿದ್ದು, ಅವರ ಪ್ರಸಾದಗಳ ತರ ಮಾತಾಡ್ತಾ ಇದ್ರಲ್ಲ ನೀವು, ನಾಚಿಕೆ ಆಗಲ್ವಾ? ಇಷ್ಟರ ನಡುವೆ ನಿಮ್ಗೆ ನೈತಿಕತೆ ಪ್ರಶ್ನೆ ಕೇಳಿಲ್ವಲ್ಲ. ಊರಿಗೆಲ್ಲ ನ್ಯಾಯ ಹೇಳ್ತಾರೆ ಅವರು, ಗಂಡ ಹೆಂಡತಿ ಜಗಳಕ್ಕೆ ನ್ಯಾಯ ಹೇಳ್ತಾರೆ, ಅಣ್ಣ ತಮ್ಮನ ಜಗಳಕ್ಕೆ ನ್ಯಾಯ ಹೇಳ್ತಾರೆ, ಎಲ್ಲದಕ್ಕೂ ನ್ಯಾಯ ಹೇಳಕ್ ಬರ್ತಾರೆ. ಈ ವಿಚಾರದಲ್ಲಿ ನೈತಿಕ ಮಾತಾಡ್ರಪ್ಪ, ಬಾಯ್ ಬಿಡಿ ಅಂತ ಯಾಕೆ ಕೇಳ್ತಾ ಇಲ್ಲ ನೀವು? ನಿಮ್ ಇಡೀ ಮಾತುಕತೆಯಲ್ಲಿ ಎಲ್ಲಾದ್ರೂ ಸಹ ಆ ಹುಡುಗಿಗೆ ಹಿಂಗ್ ಆಯ್ತಲ್ಲಪ್ಪ, ಒಂದು ಸಣ್ಣ ಕನಿಕರ ಇಲ್ವಾ ನೀವೆಲ್ಲ? ಒಂದು ಸಣ್ಣ ಕನಿಕರ ಇಲ್ವಲ್ಲ? ಥೂ ನಿಮ್ ಯೋಗ್ಯತೆಗೆ. ಅದೇ ಹೋಗಿ ಬಂದು ಹೋಗಿ ಬಂದು ಮುಗಿತಕ್ ಹೋದ್ರು ಅಂತಲ್ಲ, ಮುಗಿತಕ್ ಹೋದ್ರು ಅಂದಂಗೆ ಅದೇ ಬಂದ್ಬಿಟ್ರಿ ನೀವೆಲ್ಲ, ಓ ಮುಸಲ್ಮಾನ ಕೇಳ್ದ, ಅಥವಾ ಎಂತನಪ್ಪ ಇದು ಮತಾಂತ್ರಿಗಳು ಯಾರನ್ನ ಈ ನಮ್ಮ ಒಡನಾಡಿಯವ್ರ ಹೆಸರು ಹೇಳ್ಕೊಂಡು ಹೇಳ್ತಾ ಇರೋದು ಮತಾಂತ್ರಿಗಳು ಅಂತ. ಯಾಕೆ ಸ್ಟ್ಯಾನ್ಲಿ ಅಂತ ಹೆಸರು ಇದೆಯಲ್ಲ, ಆ ಸ್ಟ್ಯಾನ್ಲಿನ ಒಂದು ಹೆಸರು ಇದೆಯಲ್ಲ, ಅದಕ್ಕೆ ಮತಾಂತ್ರಿಗಳು ಅಂತ ಹೇಳೋದು. ನಾನು ಅವತ್ತು ಹೇಳ್ತೀನಿ, ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅಲ್ಲಿ ಒಡನಾಡಿ ಸಂಸ್ಥೆಯನ್ನ ನೋಡ್ಕೊಂಡವ್ರು ಇಬ್ರು, ಸ್ಟ್ಯಾನ್ಲಿ ಮತ್ತೆ ಪರಶುರಾಮ್ ಗೌಡ. ಪರಶುರಾಮ್ ಗೌಡ ಒಕ್ಕಲಿಗರವರು. ಏನು ಕ್ರಿಶ್ಚಿಯನ್ರ ಸಂಸ್ಥೆ ಅಂತ ಹಬ್ಬಿಸ್ಬಿಟ್ರಲ್ಲ ಮತಾಂತ್ರಿಗಳಂತೆ. ಯಾರನ್ನು ಮತಾಂತರ ಮಾಡಕ್ ಬಂದರಲ್ಲಿ? ಯಾರನ್ನು ಮತಾಂತರ ಮಾಡ್ಬೇಕು? ಯಾಕೆ ಮತಾಂತರ ಮಾಡ್ತಾರೆ? ಇರೋ ವಿಚಾರ ಮಾತಾಡಿ. ಮತ್ತೆ ನಕ್ಸಲೈಟ್ ಬೇರೆ ಕಣ್ಣು ಹಾಕಿದ್ರು. ಯಾರು ನಕ್ಸಲೈಟು? ಭೂಮಿ ಕಿತ್ಕೊಂಡ್ರಲ್ಲಪ್ಪ ಅಲ್ಲಿ, ಇವತ್ತು ಕೋರ್ಟಲ್ಲಿ ಆಯ್ತಲ್ಲ, ಮಂಗಳಾಯ್ತು ಕಳಿಸಿದ್ರಲ್ಲ, ಅಲ್ಲಿ ಸತ್ಯಶೋಧನೆ ಸಮಿತಿ ಅಲ್ಲಿ ಹೋಗ್ಲಿಲ್ವಾ? ಬಡಬಗ್ರನ್ನೆಲ್ಲ ಪಾಪ ದಲಿತರದಲ್ಲಿ ಭೂಮಿ ಎಷ್ಟು ಕಿತ್ಕೊಂಡ್ರು ಏನ್ ಕತೆ ಅಂತ ನಿಮ್ಮ ಸತ್ಯಶೋಧನೆ ಅದು ಇರ್ಲಿಲ್ವಾ? ಬಡ್ಡಿ ದಂಧೆಲಿ ಎಷ್ಟು ಜನ ಸತ್ರು ಅಂತ ಇರ್ಲಿಲ್ವಾ? ಅದನ್ನ ತೋರಿಸಿ ನೋಡೋಣ, ಅದನ್ನ ತೋರ್ಸ್ರಪ್ಪ ನೋಡೋಣ. ಅಲ್ಲಿ ಕುತ್ಕೊಂಡು ಓಹ್ ಇವನು ಎಲ್ಲರತ್ರ ಹೋಗ್ತಾನಂತೆ, ಕೇಳ್ಬಿಡ್ತಾನಂತೆ. ನಿಮ್ಗಿದೆಯಾ ಮೀಟ್ರ್? ಧೈರ್ಯ ಇದೆಯಾ? ಅಷ್ಟು ಧೈರ್ಯ ಇದೆಯೇನಪ್ಪ ನೋಡೋಣ. ಅಷ್ಟು ಬೇಡ, ಇದೇ ಸೋಷಿಯಲ್ ಮೀಡಿಯಾದಲ್ಲಿ ತೀರ್ಥಹಳ್ಳಿ ಕಡೆ ಒಂದು ಹುಡುಗಿ ಹೆಂಗೆ ಎಕ್ಕಮಕ್ಕ ಹೋಯ್ತು ಚಪ್ಪಲಿ ತನ್ನ ಹೊಡಿತೀನಿ ಅರ್ಥದಲ್ಲಿ ಮಾತಾಡಿದ್ಲಲ್ಲ, ಆಕೆ ಹತ್ರ ಕುತ್ಕೊಂಡು ಮಾತಾಡಿ ನೋಡೋಣ, ಆಕೆ ಹತ್ರ ಕುತ್ಕೊಂಡು ಮಾತಾಡಿ ನೋಡೋಣ ನಿನ್ಗೆ ಯೋಗ್ಯತೆ ಇದ್ರೆ. ಫಸ್ಟು ಮಂಜುನಾಥನ್ ಸೆರೆ ಬಿಡಿಸು. ನೀನು ಹಿಂದೂ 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 ದೇವ್ರನ್ನ ಮಂಜುನಾಥನ್ನ ಯಾರು ಕಬ್ಜಾ ಮಾಡಿದ್ದಾರೆ, ಯಾರು ಕೈ ಕಾಲಿ ಕಟ್ಟಾಕಿದ್ದಾರೆ, ಜೀತಕ್ಕೆ ಇಟ್ಕೊಂಡವ್ರೆ, ಆ ಜೀತ ಮುಕ್ತಿ ಮಾಡಿಸು. ನಿಂಗೆ ತಾಕತ್ತಿದ್ರು ನೋಡ್ತೀನಿ, ಅದನ್ನು ಮಾಡಿಸು. ಆಮೇಲೆ ಹೇಳು ಹಿಂದೂ ಪಂದು ಅಂತ.
ತಿಮರೋಡಿ ಅವರೇ, ನಿಮಗೆ ಧೈರ್ಯ ಇದ್ರೆ ಅವನ ಎಲ್ಲ ಕಚ್ಚೆ ಪುರಾಣಗಳನ್ನ ನಿಮಗೆ ಗೊತ್ತಿದೆಯಲ್ವಾ, ಬೀದಿಗಿಡಿ, ಜನಗಳ ಮುಂದೆ ಇಡಿ, ಜನಗಳ ಮುಂದೆ ಇಡಿ. ಸೌಜನ್ಯ ಅಷ್ಟೇ, ಬೇರೆ ಹೆಣ್ಮಕ್ಳು ಸಹ ಅವ್ರು ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಧರ್ಮದಲ್ಲಾಗಿರಲಿ, ಯಾವುದೇ ಧರ್ಮದಲ್ಲಾಗಿರಲಿ, ಅವರು ಸಹ ಹೆಣ್ಮಕ್ಳೇ. ಯೋಗ್ಯತೆ ಹೇಳ್ತಾನೆ ಕುತ್ಕೊಂಡಲ್ಲಿ ಹಿಂದೂ ಹುಡುಗರು ಬೇರೆ ಧರ್ಮದ ಹುಡುಗರನ್ನ ಮದುವೆ ಮಾಡ್ಕೊಬಿಡಿ, ನೀನ್ ಮಾಡ್ಕೊಂಡ್ ತೋರ್ಸು ಫಸ್ಟು, ನೀನ್ ಮಾಡ್ಕೊಂಡ್ ತೋರ್ಸಪ್ಪ. ಕೈಲಾಗದ್ರೆ ಇವೆಲ್ಲ ಮಾತಾಡೋದು ಜಾಸ್ತಿ. ಇನ್ನೊಬ್ಬ ಮುದ್ಕ ಮುದಿಯ ಇದ್ದಾನೊಬ್ಬ, ನಾಲ್ಕು ನಾಲ್ಕು ಮಕ್ಳು ಮಾಡ್ಕೊಳ್ಳಿ, ಐದೈದು ಮಕ್ಳು ಮಾಡ್ಕೊಳ್ಳಿ ಅಂತ ಮುತಾಲಿಕ ಅವನಂತೂ ಮಾಡ್ಕೊಂಡಿಲ್ಲ. ಇನ್ನೊಬ್ಬ ಮಾಧವ ಸಮಿತಿ ಅಂದ್ರೆ ಒಬ್ರು ಹೇಳ್ತಾರೆ, ನಮ್ಮ ಹುಡುಗಿರು ಬೇರೆ ಜಾತಿ ಕೊಂಡೋಗ್ಬಿಡ್ತಾರೆ ಅಂತ. ನಿಮ್ಗೆ ಯಾಕ್ರಿ ಸನ್ಯಾಸಿಗಳಿಗೆ ಅವೆಲ್ಲ ಕತೆ? ನಿಮ್ಗೆ ಯಾಕೆ ಬೇಕು ಕತೆ? ಆಯ್ತು, ನಿಮ್ಮ ಸತ್ಯಶೋಧನಾ ಸಮಿತಿ ಇವೆಲ್ಲ ದೊಡ್ಡ ಹೆಡಬಿಡಂಗಿಗಳು, ಎಲ್ಲರಿಗೂ ಗೊತ್ತಾಗುತ್ತೆ ನೀವೇನು ತಿಂದ್ಕೊಂಡಿದ್ರೆ, ಏನು ತಿಂದಿದ್ದೀರಾ ಅಂತ ಹೇಳ್ಬಿಟ್ಟು ತಿಂದೇ ಬೊಗಳ್ತಾ ಇರೋದು. ಇದರಲ್ಲಿ ಯಾವ ಹಿಂದೂ ರಕ್ಷಣೆ ಮತ್ತೊಂದು ಪುಡ್ಗೋಸಿ ಮತ್ತೊಂದು ಎಂಥದ್ದು ಇಲ್ಲ. ನೀವು ತಿನ್ನಬಾರದು ತಿಂದು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದೀರಾ, ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೆ ಕಾಲನೇ ಉತ್ತರ ಕೊಡುತ್ತೆ. ನಮಸ್ಕಾರ.